ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕಥೆಗೆ ಸ್ವಾಗತ. ನಮ್ಮ ಹಿಂದೂ ಧರ್ಮಗಳ ಪ್ರಕಾರ ಆಷಾಢ ಮಾಸದ ಹುಣ್ಣಿಮೆ ಏನು ಬರ್ತದ, ಅದನ್ನು ನಾವು ಹಿಂದೂಗಳು ಏನು ಮಾಡ್ತೀವಿ ಅಂದ್ರೆ ಸಾಂಪ್ರದಾಯಿಕವಾಗಿ ಗುರು ಪೌರ್ಣಿಮೆ ಅಂಥೇಳಿ ಆಚರಣೆ ಮಾಡ್ತೀವಿ. ಮತ್ತು ಈ ಗುರು ಪೌರ್ಣಿಮೆಯನ್ನು ನಾವು ಹಿಂದೂಗಳು ಮಾಡ್ತೀವಿ, ಬೌದ್ಧರು ಮಾಡ್ತಾರ ಮತ್ತು ಜೈನರು ಮಾಡ್ತಾರ. ಇದಲ್ದೇ ಇನ್ನೂ ಅನೇಕ ದೇಶಗಳಲ್ಲಿ ಕೂಡ ಆಚರಣೆ ಮಾಡ್ತಾರೆ. ಗುರು ಅಂದ್ರೆ ಏನು? ಗು ಅಂದ್ರೆ ಏನ್ರಿ? ಅಜ್ಞಾನ, ಅಂಧಕಾರ ಅಂತ ಅರ್ಥ. ರು ಅಂದ್ರ ಅದನ್ನ ಹೋಗಲಾಡ್ಸೋರು, ದೂರ ಮಾಡೋರು ಅಂತ ಅರ್ಥ. ಅಂದ್ರ ಗುರು ಅನ್ನೋ ಶಬ್ದ ಏನ ಸಂಸ್ಕೃತದಿಂದ ಬಂದದ, ಆ ಶಬ್ದದ ಅರ್ಥ ಏನಂದ್ರ ಅಂದ್ರ ಅಂಧಕಾರವನ್ನ, ಅಜ್ಞಾನವನ್ನ ನಮ್ಮಿಂದ ಹೋಗಲಾಡಿಸುವವರು, ದೂರ ಮಾಡುವವರು ಅಂತ ಅದರದ ಅರ್ಥದ. ಹಂಗ ಗುರುಗಳಿದ್ದವ್ರು ಏನ್ ಮಾಡ್ತಾರಂದ್ರ ನಮ್ಮಲ್ಲಿರೋ ಅಂಧಕಾರವನ್ನ ಖಂಡಿತ ಹೋಗಲಾಡಿಸ್ತಾರ. ಹಿಂಗ ಗುರುಗಳೇನಿರ್ತಾರಂದ್ರ ಅವರು ನಮ್ಮ ಇಡೀ ಜೀವನದ ಅವಿಭಾಜ್ಯ ಒಂದು ಅಂಗ ಆಗಿರ್ತಾರ. ಅಂದ್ರ ಹುಟ್ಟಿ ಸಣ್ಣವರಿರುವಾಗ ನಮಗೆ ತಾಯಿಯೇ ಮೊದಲು ಗುರು. ತಾಯಿ ಆದ್ರೂ ಗುರುನೇ, ಮುಂದ ತಂದೆಯೂ ಗುರು, ಮುಂದ ಗುರುಗಳು. ನಾವು ಪ್ರೈಮರಿ ಒಳಗೆ ಕಲಿತೇವಿ, ಮುಂದೆ ಹೈಸ್ಕೂಲ್ ಒಳಗೆ ಕಲಿತೇವಿ, ಮುಂದೆ ಡಿಗ್ರಿಗಳಿಗೆ ಹೋಗ್ತೀವಿ, ಇನ್ನೂ ಅನೇಕ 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 ನಾವು ಕಲೆಗಳನ್ನು ಕಲಿತೀವಿ. ಅವೆಲ್ಲದಕ್ಕೂ ಗುರುಗಳು ಬೇಕೇ ಬೇಕು. ಅದಕ್ಕನ ನಮ್ಮ ಪುರಂದರದಾಸರು ಏನು ಹೇಳ್ಯಾರಂದ್ರ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ಯಾರ. ಅಂದ್ರ ನಾವು ಏನಾದರೂ ಸಾಧನೆ ಮಾಡುವಾಗ ಅಂದ್ರ ನಮ್ಮ ಮುಂದೆ ಗುರಿ ಇದ್ರ ನಮ್ಮ ಹಿಂದ ಗುರುಗಳಿರ್ಬೇಕಾಗ್ತದ. ಅಂದ್ರ ನಮ್ಮನ್ನ ಕೈ ಹಿಡಿದು ನಡೆಸ್ಲಿಕ್ಕೆ ಗುರುಗಳ ಹಿನ್ ನಮ್ಮ ಹಿಂದ್ಗಡೆಗೆ ಇದ್ರು ಅಂದ್ರ ಮುಂದೆ ನಮ್ದು ಎಂಥ ಭಯಂಕರವಾದಂತ ಅಂದ್ರ ಅತೀ ಉನ್ನತ ಮಟ್ಟದ ಇರುವಂತ ಗುರಿಯನ್ನ ನಾವು ಒಂದ್ ವೇಳೆ ಹೊಂದಿದ್ರು ಸಹಿತ ನಮ್ಮ ಹಿಂದ್ಗಡೆಗೆ ಗುರುಗಳಿದ್ರ ಅದನ್ನ ನಾವು ಸಾಧಿಸ್ಲಿಕ್ಕೆ ಸಾಧ್ಯದ ಅನ್ನೋದನ್ನ ಹೇಳ್ತಾರ. ಅದಕ್ಕಾಗೆ ನಾವು ಏನ್ ಮಾಡ್ತೀವಂದ್ರ ಗುರುಗಳನ್ನ ತ್ರೈಮೂರ್ತಿಗಳಿಗೆ ಹೊಂದಿಸ್ತೇವೆ. ಅಂದ್ರ ಮೂಲ ಗುರುಗಳೇ ಮೂಲರು, ಮೂಲ ವ್ಯಕ್ತಿ ಅಂತ ಹೇಳಿ ನಾವೇನ್ ಮಾಡ್ತೀವಂದ್ರ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳ್ತೀವಿ. ಅಂದ್ರ ಗುರುಗಳನ್ನೇ ವಿಷ್ಣು, ಗುರುಗಳನ್ನೇ ಶಿವ, ಗುರುಗಳನ್ನೇ ಬ್ರಹ್ಮ. ಹಂಗ ಅಂತ ಗುರುಗಳಿಗೆ ನನ್ನ ನಮಸ್ಕಾರಗಳು ಅಂಥೇಳಿ ಈ ಶ್ಲೋಕದಾಗ ಹೇಳೇವು ನಾವು. ನಮ್ಮ ಹಿಂದೂಗಳು ಹಿಂದೂ ಆಧ್ಯಾತ್ಮಿಕ ಗುರುಗಳ ಜೀವನ ಚರಿತ್ರೆಯನ್ನ ಮತ್ತು ಅವರ ಬೋಧನೆಗಳನ್ನ ನೆನೆದು ನೆನೆಸಿ ಅವರಿಗೆ ಗೌರವಾರ್ಥವಾಗಿ ಈ ದಿನವನ್ನ ಏನ್ ಮಾಡ್ತೀವಿ ಅಂತಂದ್ರ ನಾವು ಗುರು ಪೌರ್ಣಿಮಾ, ಗುರುಗಳದ್ದ ವಿಶೇಷ ದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಮತ್ತ ಇನ್ನೂ ಅನೇಕ ದೇವಸ್ಥಾನಗಳಲ್ಲಿ ಏನ್ ಮಾಡ್ತಾರಂದ್ರ ವ್ಯಾಸ ಪೂಜೆಯನ್ನು ಮಾಡ್ತಾರ. ಯಾಕಂದ್ರ ಪೌರಾಣಿಕ ನಂಬಿಕೆಗಳೇನವ ಅಂದ್ರ ಈ ದಿವಸ ಅಂದ್ರ ಈ ಗುರು ಪೌರ್ಣಿಮೆ ದಿವಸ ನಮ್ಮ ಜಗತ್ತಿಗೆ ಗುರುಗಳಾದಂತ ವೇದವ್ಯಾಸರು ಅವತ್ತಿನ ದಿವಸ ಹುಟ್ಟಾರ ಅನ್ನುವಂತ ನಂಬಿಕೆ ಅದ. ಹಿಂಗಾಗಿ ನಾವೇನ್ ಮಾಡ್ತೀವಂದ್ರ ಅವತ್ತಿನ ದಿವಸ ವ್ಯಾಸ ಪೂಜೆಯನ್ನು ಮಾಡ್ತಾರ ದೇವಸ್ಥಾನಗಳಲ್ಲಿ. ಅಲ್ದನ ಇದಕ್ಕ ವ್ಯಾಸ ಪೌರ್ಣಿಮಾ ಸಹಿತ ಕರೀತಾರ. ಈ ವ್ಯಾಸರ ಮೂಲ ಹೆಸರು ಅಂದ್ರ ಏನ್ ವೇದವ್ಯಾಸರಿದ್ದಾರ ಅವ್ರ ಮೂಲ ಹೆಸರು ಏನಂದ್ರ ಕೃಷ್ಣ ದ್ವೈಪಾಯನ ಅಂತ ಹೇಳಿ. ಮತ್ತ ಪುರಾಣಗಳ ಪ್ರಕಾರ ವ್ಯಾಸರನ್ನ ಅಂದ್ರ ಈ ವೇದವ್ಯಾಸರನ್ನ ಶ್ರೀಹರಿಯ ಒಂದು ಅವತಾರ ಅಂತ ಹೇಳಿ ನಂಬುತ್ತೇವಿ. ಅಲ್ದನ ಹಿಂದೂ ಪುರಾಣಗಳ ಪ್ರಕಾರ ಈ ವೇದವ್ಯಾಸರನ್ನ ಏಳು ಚಿರಂಜೀವಿಗಳಲ್ಲಿ ಒಬ್ರು ಅಂತ ವರ್ಣನೆ ಮಾಡ್ತಾರ. ಮತ್ತ ಈ ವ್ಯಾಸರೇನಿದ್ರಲ್ಲ ಅಂದ್ರ ಕೃಷ್ಣ ದ್ವೈಪಾಯನ್ರೇನಿದ್ರಲ್ಲ ಅವರು ಪರಾಶರ ಅನ್ನೋ ಋಷಿಗಳಿಗೆ ಮತ್ತ ಒಬ್ಬಾಕಿ ಈ ಮೀನುಗಾರನ ಮಗಳಿದ್ಲು ಸತ್ಯವತಿ ಅಂತ ಹೇಳಿ, ಅವರಿಬ್ಬರಿಗೂ ಹುಟ್ಟಿದಂತ ಮಗ ಇವ ಅನ್ನೋ ಹಂಗ ಪುರಾಣದಾಗ ವರ್ಣನೆ ಅದ. ಇನ್ನ ಆಗಿನ ಕಾಲದಾಗ ಈ ವೈದಿಕ ಲೇಖನಗಳನ್ನ ಈ ಎಲ್ಲಾನು ಈ ವೇದವ್ಯಾಸರು ಸಂಗ್ರಹಿಸಿ ಯಜ್ಞ ಯಾಗಾದಿ ಧಾರ್ಮಿಕ ಕಾರ್ಯಗಳನ್ನ ಅವುಗಳ ಬಳಕೆ ಆಧಾರದ ಮೇಲೆ, ಅಂದ್ರ ಅವು ಏನು ಯಾವ ರೀತಿ ಬಳಕೆ ಆಗ್ತಿತ್ತು ಆ ಆಧಾರದ ಮ್ಯಾಲ ಈ ವೇದವ್ಯಾಸರು ಅಂದ್ರ ಕೃಷ್ಣ ದ್ವೈಪಾಯನರು ಏನ್ ಮಾಡಿದ್ರಂದ್ರ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ ಅಂಥೇಳಿ ನಾಲ್ಕು ವೇದಗಳಾಗಿ ಈ ವೈದಿಕ ಸಂಪತ್ತೇನು ಸಿಕ್ಕಿತ್ತವರಿಗೆ ಅದನ್ನೆಲ್ಲಾನು ವಿಭಾಜನೆ ಮಾಡಿ ಏನ್ ಮಾಡಿದ್ರ ಮುಂದಂದ್ರ ಅವ್ರ ನಾಲ್ಕು ಶಿಷ್ಯರು ಅಂದ್ರ ಅತಿ ಮುಖ್ಯರಾದ ಶಿಷ್ಯರಿದ್ರು. ಯಾರಂದ್ರ ಸುಮಂತ, ವೈಶಂಪಾಯನ, ಜೈಮಿನಿ ಮತ್ತ ಪೈಲ ಅಂತ ಹೇಳಿ. ಹಿಂಗ ಈ ತಮ್ಮ ನಾಲ್ಕು ಶಿಷ್ಯರಿಗೆ ಈ ನಾಲ್ಕು ವೇದಗಳನ್ನ ಬೋಧನೆ ಮಾಡಿ ಏನ್ ಮಾಡಿದ್ರಂದ್ರ ಈ ವೈದಿಕ ಸಂಪ್ರದಾಯದ ಉದ್ದೇಶಕ್ಕಾಗಿ ಅಗ್ದಿ ಮಹತ್ವವಾದಂತ ಸೇವೆಯನ್ನ ಮಾಡಿದ್ರು.
ಅದಕ್ಕ ವೇದವ್ಯಾಸರಿಗೆ ಏನಾತಂದ್ರ ಗೌರವಾರ್ಥವಾಗಿ ಕೃಷ್ಣ ದ್ವೈಪಾಯನ ಅಂತೇನೋ ಹೆಸರಿತ್ತವ್ರದು, ಅದು ಗೌರವಾರ್ಥವಾಗಿ ಅವ್ರನ್ನ ವೇದವ್ಯಾಸ ಅಂತ ಕರ್ಲಿಕತ್ರು. ಅಂದ್ರ ವ್ಯಾಸ ಅಂದ್ರೆ ಏನಂದ್ರ ಸಂಪಾದನೆ ಮಾಡೋದು ಮತ್ತು ವಿಭಾಜನೆ ಮಾಡುವುದು ಅನ್ನುವಂತ ಅರ್ಥ, ಸಂಸ್ಕೃತ ಶಬ್ದ ಇದು. ಅದಕ್ಕಂದ್ರ ವೇದಗಳನ್ನ ಆ ಅವರು ಸಂಪಾದಿಸಿ ಅವನ್ನ ವಿಭಾಜನೆ ಮಾಡಿದ್ರು ಅಂತ ಹೇಳಿ ಅವರಿಗೆ ವೇದವ್ಯಾಸ ಅಂತ ಹೇಳಿ ಗೌರವಾರ್ಥವಾಗಿ ಹೆಸರು ಬಂತು. ಮುಂದ ಅದೇ ಬಳಕೆ ಒಳಗೂ ಕೂಡ ಬಂತು. ವೇದವ್ಯಾಸ ಮಹರ್ಷಿಗಳು ಏನ್ ಮಾಡಿದ್ರಂದ್ರ ಈ ಗುರು ಪೌರ್ಣಿಮೆಯ ದಿವಸನ ಮಹಾಭಾರತವನ್ನು ಕೂಡ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಮತ್ತೆ ಅದಲ್ದನ ಈ ಗುರು ಪೌರ್ಣಿಮೆ ದಿವಸನ ಏಕಲವ್ಯ ಇದ್ದವ ದ್ರೋಣಾಚಾರ್ಯರಿಗೆ ಗುರುದಕ್ಷಿಣೆಯಾಗಿ ತನ್ನ ಹೆಬ್ಬಟ್ಟನ್ನ ಕತ್ತರಿಸಿಕೊಟ್ಟ. ಅದು ನಡೆದದ್ದು ಕೂಡ ಗುರು ಪೌರ್ಣಿಮೆಯ ದಿನ ದಿನಾನೇ. ಈ ರೀತಿ ಇಡೀ ದೇಶಕ್ಕ ವೇದವ್ಯಾಸರು ಏನು ನಾಲ್ಕು ವೇದಗಳನ್ನ ಮಾಡಿಕೊಟ್ರು ಅಂತ ಹೇಳಿ ಅವರಿಗೆ ವಿಶೇಷ ಗೌರವಾರ್ಥವಾಗಿ, ಅಂದ್ರೆ ಅವರ ಸ್ಮರಣಾರ್ಥವಾಗಿ ಅವರೇ ರಚಿಸಿದಂಥ, ಅಂದ್ರ ಏನದ ಅಂತಂದ್ರ ವೇದವ್ಯಾಸರ ರಚನೆ ಮಾಡಿದಂಥ ಒಂದು ಗುರುಗೀತಾ ಅಂತದ. ಅದೇನದಂದ್ರೆ ಎರಡ್ ನೂರ ಹದಿನಾರು ಶ್ಲೋಕಗಳನ್ನ ಹೊಂದಿದ. ಆ ಗುರುಗೀತೆ ಮಂತ್ರ ಏನದ ಅದನ್ನ ಪಠಣ ಅನೇಕ ದೇವಸ್ಥಾನಗಳಲ್ಲಿ, ಆಶ್ರಮಗಳಲ್ಲಿ, ಗುರುಪೀಠಗಳಲ್ಲಿ ಹಿಂಗೆಲ್ಲಾನು ಇವತ್ತಿನ ದಿವಸ ಅವರ ಸ್ಮರಣಾರ್ಥವಾಗಿ ಇದನ್ನೆಲ್ಲ ಪಠಣ ಮಾಡ್ತಾರ. ಇನ್ನು ಅನೇಕ ದೇವಸ್ಥಾನಗಳಲ್ಲಿ ಏನ್ ಮಾಡ್ತಾರಂದ್ರ ಭಕ್ತರು ಸೇರಿ ವಿಶೇಷವಾದಂತ ಭಜನೆ, ಕೀರ್ತನೆ ಮತ್ತ ಅನೇಕ ಯಾಗಗಳನ್ನು ಸಹಿತ, ಯಜ್ಞ ಯಾಗಾದಿಗಳನ್ನು ಸಹಿತ ಮಾಡ್ತಾರ. ಈ ರೀತಿ ನಮ್ಮ ಈಗಿನ ಶಾಲೆಗಳೇನವ ಅಲ್ಲಿ ಸಹಿತ ಗುರು ಪೌರ್ಣಿಮೆಯನ್ನ ಗುರುವಂದನಾ ಕಾರ್ಯಕ್ರಮ ಅಂತ ಹೇಳಿ ಆಚರಣೆ ಮಾಡ್ತಾರ. ಅನೇಕ ಹಳೆಯ ಶಿಷ್ಯಂದ್ರು ಎಲ್ಲಾರು ಸೇರಿಸಿ ತಮ್ಮ ಗುರುಗಳಿಗೆ ಆದರ ಸತ್ಕಾರ ಕೂಡ ಮಾಡ್ತಾರ. ಹಿಂಗ ಅನೇಕ ರೀತಿಯಿಂದ ನಾವು ಗುರು ಪೌರ್ಣಿಮೆಯನ್ನ ಆಚರಣೆ ಮಾಡ್ತೀವಿ. ಇನ್ನ ಈ ಎಲ್ಲಾ ಗುರುಕುಲದೊಳಗ ಇಂಥದ್ರಾಗೆಲ್ಲಾನು ಈ ಗುರುಪೀಠಗಳೊಳಗೆಲ್ಲಾನು ಈ ಗುರುಗಳನ್ನಂದ್ರ ಗುರು ಪೌರ್ಣಿಮೆ ದಿವಸ ಗುರುಗಳ ಪೂಜೆ ಮಾಡ್ಲಿಕ್ಕೆ ಏನ ಅರ್ಥ ಅಂದ್ರ, ಇಷ್ಟು ದಿವಸದಿಂದ ಇಷ್ಟು ವರ್ಷದಿಂದ ದರ್ ವರ್ಷಾನು ನೀವೇನು ಹೇಳಿದ್ದನ್ನ ನಾವು ಚಾಚು ಚಪ್ಪದೆ ಮಾಡ್ಕೊಂಡು ಬಂದೇವಿ, ಹಂಗನ ಇನ್ನು ಮುಂದೆ ಕೂಡ ನಾವುಗಳು ಏನ್ ಮಾಡ್ತೀವಿ ಅಂತಂದ್ರ ನಾವು ನೀವು ಹೇಳಿದ್ದನ್ನ ನಮ್ಮ ಶಿರಸಾ ವಹಿಸಿ ನಾವು ಮಾಡ್ತೀವಿ ಅನ್ನೋದನ್ನ ಗುರುಗಳಿಗೆ ಈ ರೂಪದಲ್ಲಿ ಹೇಳಿದ್ದು ಅಂತಾನು ಅರ್ಥ ಆಗ್ತದ. ಇನ್ನ ಈ ದಿನ ಬೌದ್ಧ ಧರ್ಮದವ್ರು ಏನ್ ಮಾಡ್ತಾರಂದ್ರ ಎಂಟು ತತ್ವಗಳನ್ನು ಪಾಲಿಸುವಂತ ಒಂದು ಉಪಸಥ ಅನ್ನುವಂತ ಒಂದು ಪದ್ಧತಿಯನ್ನ ಆಚರಣೆ ಮಾಡ್ತಾರ. ಮತ್ತ ಅದಲ್ದನ ಈ ದಿನ ವಸ್ಯ ಪ್ರಾರಂಭ ಆತು ಅಂದ್ರ ಮಳೆಗಾಲ ಪ್ರಾರಂಭ ಆತು ಅಂತ ಹೇಳಿ ಈ ಬೌದ್ಧ ಸನ್ಯಾಸಿಗಳೇನಿರ್ತಾರಲ್ಲ ಅವರು ಒಂದೇ ಸ್ಥಳದಾಗನ ಮೂರ್ ತಿಂಗಳಗಟ್ಲೆ ಇರ್ತಾರ. ಅದ್ರಾಗ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲೇನೆ ಇರ್ತಾರ. ಈ ದಿವಸ ಗುರು ಪೌರ್ಣಿಮೆ ದಿವಸ ಏನಂದ್ರ ಈ ಗೌತಮನ ಅಂದ್ರ ಗೌತಮ ಬುದ್ಧನ ಪ್ರಥಮ ಧರ್ಮೋಪದೇಶ ಆದಂತ ದಿನ ಅಂತನೂ ಹೇಳ್ತಾರ. ಈ ಗೌತಮ ಬುದ್ಧನ ಧರ್ಮೋಪದೇಶ ಏನಂದ್ರ ಸಾರನಾಥದಾಗ ಅಂದ್ರ ಉತ್ತರ ಪ್ರದೇಶದಾಗ ನಡೀತು. ಇನ್ನು ಈ ಜೈನ ಧರ್ಮದವರು ಈ ಗುರು ಪೌರ್ಣಿಮೆಯ ದಿವಸ ಮಳೆಗಾಲ ಪ್ರಾರಂಭ ಆಗ್ತದ, ಇವತ್ತಿನ ದಿವಸ ಚೌಮಾಸ ಪ್ರಾರಂಭ ಆಗ್ತದ ಅಂತ ಹೇಳಿ ಏನ್ ಮಾಡ್ತಾರಂದ್ರ ಅವ್ರ ಇಪ್ಪತ್ನಾಲ್ಕನೇ ತೀರ್ಥಂಕರರೇನಿದ್ದಾರ ಅವ್ರು ಇವತ್ತಿನ ದಿವಸ ಕೈವಲ್ಯ ಪಡೆದಾರ ಅಂತ ಹೇಳಿ ಗುರು ಪೌರ್ಣಿಮೆ ದಿವಸ ಗುರುಗಳನ್ನ ಪೂಜಿಸ್ತಾರ, ತಮ್ಮ ತೀರ್ಥಂಕರನ್ನ ಪೂಜಿಸ್ತಾರ. ಇದಲ್ದನ ಇನ್ನೂ ಅನೇಕ ದೇಶಗಳಲ್ಲಿ ಕೂಡ ಅನೇಕ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ನಮ್ಮ ದೇಶದಾಗ ನಾವು ಗುರುವಂದನೆ ಮಾಡ್ತೀವಿ. ಮತ್ತಲ್ದನ ಅನೇಕ ಶಿಕ್ಷಣ ಸಂಸ್ಥೆಗಳಲ್ಲೆಲ್ಲಾನು ಅವತ್ತಿನ ದಿನ ಗುರುಗಳನ್ನ ಗುರುಗಳ ಪಾದ ಪೂಜೆ ಮಾಡಿಸಿ ಗುರುವಂದನಾ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಿರ್ತಾರೆ. ಹಿಂಗ ನಮ್ಮ ಗುರು ಪೌರ್ಣಿಮೆ ಏನದ ಇದು ಪೌರಾಣಿಕವಾಗಿ ಸಾಮಾಜಿಕವಾಗಿ ಸಹ ಅನೇಕ ಪ್ರದೇಶಗಳಲ್ಲಿ ಏನಂದ್ರ ಎಲ್ಲರ ಮನಸ್ಸಿನಾಗೂ ನಟ್ಟದ ಅಂತ ಹೇಳ್ಬೋದು. ಮತ್ತು ಕತಿ ಕೇಳಿದ್ರಲ್ಲ, ಈ ಕತೆಗಾರ್ತಿಗೆ ನಿಮ್ಮೆಲ್ಲಾರ್ದು ಬೆಂಬಲ ಬೇಕು ನನಗೆ. ಅದಕ್ಕೆ ಏನು ಮಾಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಶೇರ್ ಮಾಡ್ರಿ, ಬೆಲ್ ಐಕಾನ್ ಒತ್ತಿರಿ, ಮತ್ತೆಂಥ ಕತೆ ಹೇಳಿ ಅನ್ನೋದನ್ನ ಕಾಮೆಂಟು ಮಾಡ್ರಿ. ಧನ್ಯವಾದಗಳು.